ಕಾಣದಂತೆ ಮಾಯವಾದರು ನಮ್ಮ Appu ಸಾರ್ ಕೈಲಾಸ ಸೇರಿಕೊಂಡರು.
ನಮಗ್ ತಾಯಿದವ್ರಿಗೆ ತಬ್ಲಿ ಮಾಡ್ಬಿಟ್ಟು ಹೋಗ್ಬಿಟ್ಟ, ಮಗನೇ ಹೋಗ್ಯಾನಂತ ಅನ್ಕೊಂತೀವಿ ನಾವ್ ಇವಾಗ.
ಏನ್ ಚಿಕ್ಕ ವಯಸ್ಸಲ್ಲೇ ಹೋಗ್ಬಿಟ್ರಲ್ಲ ಅನ್ನೋದು ಒಂದ್ ಬೇಜಾರು.
ಸ್ಮೈಲನ್ನು ಬಿಟ್ಟು ಹೋದರು ನಮ್ಮಪ್ಪು ಸಾರ್, ಕಣ್ಣೀರು ಕೊಟ್ಟು ಹೋದರು.
ಅವ್ರ ಫ್ಯಾಮಿಲಿ ಅಂದ್ರೆ ತುಂಬಾನೇ ಇಷ್ಟ ಇಷ್ಟ ಹೇಳಕ್ಕಾಗದು ಇನ್ನೇನಿಲ್ಲ.
ಅವ್ರು ನಾವು ಮರೆಯೋಕ್ಕಾಗಲ್ಲ, ಅಭಿಮಾನಿಗಳು ಹಂಗೂ ಆಗ್ತಾರೆ, ಕಣ್ಣೀರು ಬರುತ್ತೆ. ಇವತ್ತು ಹಾಕಿದ್ರು ಹತ್ಬಿಟ್ಟೆ ಅಮ್ಮ. ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀವೇ ರಾಜಕುಮಾರ.
ಕಾಣದಂತೆ ಮಾಯವಾದನು ನಮ್ಮ ಶಿವ, ಕೈಲಾಸ ಸೇರಿಕೊಂಡನು.
ಅಪ್ಪಾಜಿಗೂ ಅಪ್ಪಾಜಿ ಸ್ಮೈಲು, Appu ಅವ್ರ ಸ್ಮೈಲು ಯಾರಿಗೂ ಇಲ್ಲ ಆ ಥರ ಗುಣ ಇಲ್ಲ ಯಾರಿಗೂ ಆ ಥರ.
ಪ್ರತಿ ವರ್ಷ ಅಲ್ಲ, ಭಾನುವಾರ ಇದ್ರೂನು ಬಿಡಲ್ಲ ನಾವು, ಇಲ್ಲಿ ಬಂದೇ ಹೋಗ್ಬೇಕು. ನಾವ್ ಕೆಲ್ಸ ಇಲ್ಲ ಅಂದ್ರೆ ನಾ ಇಲ್ಲಿ ಬಂದನೇ ಹೋಗೋದು.
ಕೆಲ್ಸ ಇಲ್ದಾಗೆಲ್ಲ ಬಂದ್ ಬಂದ್ ನೋಡೋದು.
ಅವತ್ತು ನಾವೇ ಸಾಯ್ಬೇಕು ಅನ್ಸ್ಬಿಡ್ತು.
ಅವ್ರಂದ್ರೆ
ಅವರೇ ಇಲ್ವಲ್ಲ, ಅಷ್ಟು ದೊಡ್ಡದಾಗಿ ಫಿಲಮ್ಗಳು ಅವೆಲ್ಲ ತೆಗಿತಿದ್ರು. ಎನಿ ಒಂದೇ 10 ನಿಮಿಷದಾಗೆ ಅವರೇ ಹೋಗ್ಬಿಟ್ರಲ್ಲ, ನಮಗೆ ಏನಾಗ್ಬಿಡ್ತು, ಅವ್ರದ್ದು ನಮ್ದು ಸಾವು ಅವ್ರಿಗೆ ಕೊಡ್ಬೇಕನ್ನೋ ಆಗ್ಬಿಡ್ತು ನಮ್ಗೆ ಅವತ್ತಿನ ದಿನ.
ನೋಡಿ
ಅವರು ಜನ ಗಲಾಟೆ ಮಾಡ್ತಾರಂತೇಳಿ ನಮ್ಮ ಏರಿಯಾದಲ್ಲಿ ಒಬ್ರಿಗೂ ಗೊತ್ತೇ ಇರ್ಲಿಲ್ಲ. ಅವ್ರು ಹೆಣ ತಗೊಂಬಂದ್ ನಾನ್ ಬರ್ಬೇಕಂದ್ರೆ ಇಲ್ಲಿ ಒಬ್ರು ಎಷ್ಟು ಅವತ್ತು 30 ಜನ ಸತ್ತಾರ, ವಯಸ್ಸು ಹುಡುಗರು 30 ಜನ 40 ಜನ ಸತ್ತಾರ. ಅವತ್ತು ನಮ್ಗೆ ಬರಕ್ಕೆ ಆಗಿಲ್ಲ.
ಹೊಡೆದಾಡಿ
ಟೈಮಿಂಗ್ಸ್ ಎಲ್ಲಿ ಬರ್ಬೇಕು, ನಾವೇ ಹತ್ಕೊಂತ ಮನೆ ಬರೇ ಟಿವಿಯಲ್ಲಿ ನೋಡ್ಬೇಕು, ಕಣ್ಣೀರ್ ಹಾಕ್ಬೇಕು.
ಏನ್ ಮಾಡ, ಅವ್ರ ಬಗ್ಗೆ ಹೇಳಕ್ಕೆ ಆಗಲ್ಲ. ಹಾ, ಇದೇ ಆಗಿರೋದು ಹಂಗೆ.
ಅವರೊಂದು ನಮ್ಗೆ ಮಗ ತರ ಇದ್ರು ಅವ್ರು, ಹೇಳ್ಬೇಕಂದ್ರೆ ಗೊತ್ತಾ.
ಅಂತಲ್ಲ, ಇಡೀ ರಾಜ್ಯಕ್ಕೆ ಮಗನೇ.
ಹಾ ಹಾ, ರಾಜಕೀಯ ಮಗ ಅವ್ನ್ ದೊಡ್ಡವನಾಗ್ತಿದ್ದ.
ಏನ್ ಚಿಕ್ಕ ವಯಸ್ಸಲ್ಲೇ ಹೋಗ್ಬಿಟ್ರಲ್ಲ ಅನ್ನೋದು ಒಂದ್ ಬೇಜಾರು.
ನಮಗ್ ತಾಯಿದವ್ರಿಗೆ ತಬ್ಲಿ ಮಾಡ್ಬಿಟ್ಟು ಹೋಗ್ಬಿಟ್ಟ, ಮಗನೇ ಹೋಗ್ಯಾನಂತ ಅನ್ಕೊಂತೀವಿ ನಾವ್ ಇವಾಗ, ಗೊತ್ತಾ.
ಬೇಜಾರಾಗುತ್ತೆ ನೆನ್ಸ್ಕೊಂಡಾಗೆಲ್ಲ.
ಬೇಜಾರು, ತುಂಬಾ ಬೇಜಾರಾಗುತ್ತೆ. ಅಪ್ಪರ್ದ್ ಹೇಳ್ಬೇಕಂದ್ರೆ ತುಂಬಾನೇ ಬೇಜಾರಮ್ಮ. ಅವ್ರು ಹೋಗಿದ್ ದಿವ್ಸ ತುಂಬಾ ಬೇಜಾರು. ನಮ್ಮ ಮನೇಲಿ ನೋಡ್ಬಿಟ್ಟು ಟಿವಿಯಲ್ಲಿ ನೋಡ್ಬಿಟ್ಟು, ನಾವೇನ್ ಇಲ್ಲಿ ಬಂದಿಲ್ಲ, ಅಲ್ಲೇ ಮನೇಲೆ ನೋಡ್ಬಿಟ್ಟು ಕಣ್ಣೀರ್ ಹಾಕ್ತಾ ಇದೀವಿ. ಅವ್ರ ಕಳ್ಕೊಂಡಿದೀವಲ್ಲ ಅಂತ ಒಂಥರ ಬೇಜಾರು.
ಅವ್ರದ್ದು ಚಾನಲ್ ಅಲ್ಲಿ ನೋಡ್ಬೇಕಂದ್ರೆ ಬೇರೆಯವ್ರದ್ದು ಯಾರ್ದು ಚಾನಲ್ ನಾನ್ ನೋಡಲ್ಲ, ಅಪ್ಪುದೇ ನಾನ್ ನೋಡೋದು.
ಹಾ, ಒಂದು ವಾರ ಅವ್ರದ್ದು ಸುಧಾರಿಸ್ಕೊಳಕ್ ಆಗಿಲ್ಲ.
ಪ್ರತಿಯೊಂದು ಅವ್ರದೇ ನಾವ್ ನೋಡ ಬಿಡಂಗಿಲ್ಲ ನಾವು. ಇವ್ರದ್ದು ರಾಜ್ಕುಮಾರ್ ಅವ್ರ ಅಪ್ಪಂದನ ಬಿಟ್ಟು ಬಿಡ್ತೀವಿ, ಪುನೀತಿಂದು ಮಾತ್ರ ಬಿಡಂಗಿಲ್ಲ.
ಅವ್ರ ಫ್ಯಾಮಿಲಿ ಅಂದ್ರೆ ತುಂಬಾನೇ ಇಷ್ಟ ನಮ್ಗೆ.
ಅವಂದೇ ನಾನ್ ಜಾಸ್ತಿ ನೋಡೋದು, ಪುನೀತಿಂದು.
ಅವ್ರ ಫ್ಯಾಮಿಲಿ ಅಂದ್ರೆ ತುಂಬಾನೇ ಇಷ್ಟ ಇಷ್ಟ ಹೇಳಕ್ಕಾಗದು ಇನ್ನೇನಿಲ್ಲ.
ಯಾವ ಸಿನಿಮಾ ಇಷ್ಟ Appu ಅವ್ರದ್ದು?
ಎಲ್ಲ ಸಿನಿಮಾನೇ ಇಷ್ಟಾನೇ ಅವರು. ಹಾ,
ಯಾವ ಸಿನಿಮಾ ಇಷ್ಟ ಅವ್ರಿಗೆಲ್ಲ ಜನಸಂಖ್ಯೆ ಮಾಡ್ಕೊಂಡು ಒಂದೇ ರೋಡ್ ಒಂದೇ ಜನ ಅಂತೇಳಿ ಮಾಡ್ತಾನ ನೋಡು, ಅದೇ ಫಿಲಮೇ ಜಾಸ್ತಿ ನೋಡೋದು ನಾನು.
ಅಲ್ಲ ನಮ್ಮ
ಬಡವ್ರಿಗೆ ತಗೊಂಡ್ ಕೇಸಿ ಮಾಡ್ತಾನ ನೋಡು, ಅದೇ ಫಿಲಮ್. ಅದು ಇಬ್ರು ಅಪ್ಪ ಮಗ ಇಬ್ರು ಒಂದೇ ತರ ಇರ್ತಾರ ನೋಡು.
ಎಲ್ಲಾನು ಚೆನ್ನಾಗ್.
ಫಿಲಮ್ ಹೆಸರು ಗೊತ್ತೈತಿ ನನಗ್ ಬರ್ತಾ ಇಲ್ಲ, ಅದೇ ಫಿಲಮ್ ನಾ ಜಾಸ್ತಿ ನೋಡೋದು.
ಅಪ್ಪು
ಹ್ಮ್.
ಗೀತಾ ಅವರು.
ಕಾಣದಂತೆ ಮಾಯವಾದನು ನಮ್ಮ ಶಿವ, ಕೈಲಾಸ ಸೇರಿಕೊಂಡನು. ನಾನು ಇವತ್ತು ನಿಜವಾಗಿ ಹೇಳ್ತಿದ್ದೀನಿ, ನಾನು ಅವ್ರದ್ದು ಲಾಸ್ಟ್ ಸಿನಿಮಾ ಗಂಧದ ಗುಡಿ ನೋಡಿದವಳು ನಾನು. ಇನ್ನೂ ಅದ್ರ ಯಾವ ಫಿಲಿಮಿಗೆ ಥಿಯೇಟ್ರಿಗೆ ಮೆಟ್ಲಿಗೆ ಹೋಗಿಲ್ಲ. ಅವ್ರ ಫಿಲಿಮೇ ನನಗೆ ಎಲ್ಲ ಇಂಪ್ರೆಸ್, ನೆನಪಲ್ಲೇ ಉಳ್ಕೊಂಡಿದ್ದೀನಿ ನಾನು. ಯಾವಾಗಲೂ ಎಲ್ಲರೂ ನಮ್ಮ ಮನೇಲೆಲ್ಲರೂ ಹೋಗ್ತಾ ಇದ್ದಾರೆ, ಒತ್ತಾಯ ಮಾಡ್ತಾರೆ, ಯಾಕೆ ಅವ್ರಿದ್ರೆ ಅವರು ಕೂಡ ಬೇರೆಯವ್ರದೆಲ್ಲ ಯಾಕೆ ಮಾಡ್ತಾರಲ್ಲ ನೋಡಬೇಕು ಅಂತ. ನನಗೆ ಅದೇನೋ ಇಷ್ಟ ಆಗ್ತಾ ಇಲ್ಲ. ಅಣ್ಣ ಫಿಲಿಮ್ ನೋಡಬೇಕು ಹೊರ್ತು ನಾನು ಬೇರೆಯವ್ರದ್ದು ನೋಡಬಾರ್ದು ಅಂತ ನಂದು ಒಂದು ದಯೆ. ಅಷ್ಟು ಡಿಸೈಡ್ ಆಗಿಬಿಟ್ಟಿದ್ದೀನಿ ನಾನು. ಯಾವುದು ಫಿಲಿಮ್ಗೆ ಹೋಗೇ ಇಲ್ಲ. ಯಾಕೆಂದರೆ ಅವರು ಎಲ್ಲ ಅನಾಥರಿಗೆ, ವಯಸ್ಸಾದವರಿಗೆ ಎಲ್ಲ ಸಹಾಯ ಮಾಡ್ತಾರೆ, ಮಾಡಿದ್ರು. ಅದೇ ಥರ ನಾವು ಮಾಡ್ಬೇಕು. ಅವರೆಲ್ಲ ಹೇಳ್ಕೊಟ್ಟು ಹೋಗಿದ್ದಾರೆ, ಅದೇ ದಾರಿಲಿ ನಾವು ನಡಿಬೇಕಂತ ನಾನೆಲ್ಲ ಅಭಿಮಾನಿಗಳಿಗೆ ಕೇಳ್ಕೊಳ್ತಿದ್ದೀನಿ.
Appu ಅವರು ಮರೆಯೋಕ್ಕಾಗಲ್ಲಮ್ಮ. ಎಷ್ಟು ದೊಡ್ಡ ವ್ಯಕ್ತಿ ಅಂದರೆ ಅಷ್ಟು ಸಂಪಾದನೆ ಮಾಡೋರೆ ಜನನ, ಕೋಟಿ ಕೋಟಿ. ಆದರೆ ಏನು ಒಂದು ಟಿವಿಲಿ ಹಾಕ್ಲಿ ಒಂದು ದುಃಖ ಆಗುತ್ತೆ, ಯಾಕಪ್ಪ ಇವ್ರು ಹಾಕ್ತಾರೆ ಇವರು, ಅವ್ರು ನಾವು ಮರೆಯೋಕ್ಕಾಗಲ್ಲ. ಅಭಿಮಾನಿಗಳು ಹಂಗೂ ಹಾಕ್ತಾರೆ, ಕಣ್ಣೀರು ಬರುತ್ತೆ. ಇವತ್ತು ಹಾಕಿದ್ರು ಹತ್ಬಿಟ್ಟೆ ಅಮ್ಮ. ಆ ಸ್ಮೈಲು ಅದು ಮರೆಯೋಕ್ಕಾಗಲ್ಲ. ಅಪ್ಪಾಜಿ ಸ್ಮೈಲು, Appu ಅವ್ರ ಸ್ಮೈಲು ಯಾರಿಗೂ ಇಲ್ಲ ಆ ಥರ ಗುಣ ಇಲ್ಲ ಯಾರಿಗೂ ಆ ಥರ. ಇನ್ನೊಂದ್ಸಲ ಹೌದಮ್ಮ, ನಮ್ಮ ಮೊಮ್ಮಗನೂ ಅಷ್ಟೇ, Appu ಸಾರು Appu ಸಾರು ಅಂತ ನಮ್ಮ ಮೊಮ್ಮಗನೂ ಹಂಗೆ ಅಂತಾನೆ. ಆದರೆ ಕರ್ಕೊಬರಕ್ಕೆ ಅವ್ರು ದೂರ ಇದ್ದಾರೆ. ಮರೆಯೋಕ್ಕಾಗಲ್ಲಮ್ಮ ಅವ್ರನ್ನ. ಆದರೆ ಹಾಂ ನೋಡಿ, ಅವ್ರನ್ನ ಮರೆಯೋಕ್ಕಾಗಲ್ಲ ಅಂತ, ಅವ್ರನ್ನ ಮರೆಯೋಕ್ಕಾಗಲ್ಲಮ್ಮ. ಇದು ಹಾಕಿಸ್ಮೇಲೆ ಸ್ವಲ್ಪ ನನಗೆ ನೆಮ್ಮದಿ ಆಯಿತು. ಅವ್ರ ಮನಸ್ಸಲ್ಲೇ ಇದ್ದಾರೆ ಅವರು. ಅದು ತುಂಬ ಕಷ್ಟ ಹೇಳೋಕ್ಕೆ. ನನಗೆ ಎಲ್ಲ Appu ಅವ್ರದ್ದು ಚಿಕ್ಕ ವಯಸ್ಸಿಂದನೂ ನೋಡ್ಕೊಂಡೇ ಬಂದಿದ್ದೀವಿ. ಅವ್ರ ಬರ್ತಡೇ ಕಂಟೂಡಿಯ ಸ್ಟುಡಿಯೋದಲ್ಲಿ ಬರ್ತಡೇ ಆದರೂ ಅವ್ರ ಅಪ್ಪಾಜಿದು ಹೋಗ್ತಾ ಇದ್ದೋ ನಾವು ಚಿಕ್ಕ ಹುಡುಗರಲ್ಲಿ. ಒಂದು ಸ್ಕರ್ಟು ನಿಕ್ಕರ್ ಹಾಕೊಂಡು ಓಡ್ತಾ ಇದ್ದೋ ನೋಡೋಕ್ಕೆ. ಮೈಸೂರು ಬ್ಯಾಂಕು ಹೆಲಿಕಾಪ್ಟರಿಂದ ಕನಕಾಂಬ್ರ ಸುರಿಯೋರು ಅಪ್ಪಾಜಿಗೆ ಎಲ್ಲ ನೋಡ್ತಾ ಇದ್ದಮ್ಮ. ಬರ್ತಡೇಗೆ ಹೋಗ್ತಾ ಇದ್ದೋ ನಾವೆಲ್ಲ, ಎಲ್ಲ ಚಿಕ್ಕ ವಯಸ್ಸಿನಲ್ಲಿ ನೋಡ್ಕೊ ಬಂದಿದ್ವಿ ಅಪ್ಪಾಜಿನ. Appu ಅವ್ರ ಸಾರು ಅಷ್ಟೇ ನೋಡ್ಕೊ ಬಂದಿದ್ದೀವಿ KP ಅಗ್ರಹಾರದಿಂದ. ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀವೇ ರಾಜಕುಮಾರ, ಸೂರ್ಯನೊಬ್ಬ ಚಂದ್ರನೊಬ್ಬ, ಸೂರ್ಯನೊಬ್ಬ ಚಂದ್ರನೊಬ್ಬ, ರಾಜರೊಬ್ಬರು Appu ಒಬ್ಬರು, ಅಪ್ಪಾಜಿ ಒಬ್ಬರು, ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀವೇ ರಾಜಕುಮಾರ, ಕಾಣದಂತೆ ಮಾಯವಾದರು ನಮ್ಮ Appu ಸಾರ್ ಕೈಲಾಸ ಸೇರಿಕೊಂಡರು. ಕಾಣದಂತೆ ಮಾಯವಾದರು ನಮ್ಮ Appu ಸಾರ್ ಕೈಲಾಸ ಸೇರಿಕೊಂಡರು. ಸ್ಮೈಲನ್ನು ಬಿಟ್ಟು ಹೋದರು ನಮ್ಮ Appu ಸಾರ್ ಕಣ್ಣೀರು ಕೊಟ್ಟು ಹೋದರು. ಸ್ಮೈಲನ್ನು ಬಿಟ್ಟು ಹೋದರು ನಮ್ಮ Appu ಸಾರ್ ಕಣ್ಣೀರು ಕೊಟ್ಟ ಹೋದರು. ನ್ಯಾಯ ರೀತಿ ಇದ್ದಿ ಹೋದರು, ಕಾಣದಂತೆ ಮಾಯವಾದರು ನಮ್ಮ Appu ಸಾರ್ ಕೈಲಾಸ ಸೇರಿಕೊಂಡರು.
ಹೋದ ವರ್ಷನೂ ಬಂದಿದ್ವಿ, ಆಚೆ ವರ್ಷನೂ ಬಂದಿದ್ವಿ, ಈ ವರ್ಷನೂ ಬರ್ತಾ ಇದೀವಿ. ನೋಡ್ಬೇಕು ಅಂತ ಮಗುನ್ ಕರ್ಕೊಂಡ್ ಬಂದಿದ್ವಿ. ನನಗೆ ಅಪ್ಪುದಲ್ಲಿ ಬಸವ ತುಂಬಾ ಇಷ್ಟ.
4 ವರ್ಷ ಚೆನ್ನಾಗಿತ್ತು, ಪರವಾಗಿಲ್ಲ. ಇನ್ನೂ ನೆನಪಲ್ಲಿದ್ದಾರೆ ಅವರು. ಹೋಗಿ ಎಲ್ಲಿ ಹೋಗಿಲ್ಲ, ಅವ್ರು ನೆನಪಲ್ಲಿದ್ದಾರೆ ಅವರು. ರಾಜ್ಕುಮಾರು ಅದು ತುಂಬ ಚೆನ್ನಾಗಿದೆ, ನೋಡ್ಬೋದು. ನಾವು ತಮಿಳ್ನಾಡೆ, ನಾವು ತಮಿಳ್ನಾಡು. ತುಂಬ ಇಷ್ಟ ಮಾಡ್ತೀನಿ ನಾನು ಅವ್ರು, ಅಪ್ಪನ ಅವ್ರನ್ನ. ಪ್ರತಿ ವರ್ಷ ಬರ್ತಡೇಗೆ ಬರ್ತೀನಿ, ಇದಕ್ಕೆ ನಾನು ಬರ್ತೀನಿ ನಾವು. ಅದೇ ಮೇಡಮ್, ಬಂದು ಬಂದು ಹೋಗ್ಬಿಟ್ಟು ನೋಡ್ತೀನಿ ಮೇಡಮ್.
ಜಾಸ್ತಿ ಮಿಸ್ ಮಾಡ್ಕೊಂತೀವಿ, ಏನು ಮಾಡೋಕ್ಕಾಗಲ್ಲ, ಮಿಸ್ ಮಾಡ್ಕೊಂತೀವಿ. ಪ್ರತಿ ವರ್ಷ ಬಂದು ಹೋಗ್ತಾ ಇರ್ತೀವಿ, ಏನು ಮಾಡೋದು, ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ಕರ್ನಾಟಕಕ್ಕೆಲ್ಲ ಇಷ್ಟ, ನಮ್ಗೆ ಯಾಕೆ ಇಷ್ಟ ಅಂತ ಕೇಳ್ತೀರಾ? ಮನೆಗೆ ಮನೆಗೂ ಇಷ್ಟ ಅವ್ರಂದ್ರೆ. ದುಃಖ ತಡೆಯಕ್ಕೆ ಆಗ್ತಾಯಿಲ್ಲ, ಏನು ಮಾಡೋಕ್ಕಾಗಲ್ಲ. ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರು. ಪ್ರತಿ ವರ್ಷ ಬರ್ತೀವಿ, ನೋಡ್ಕೊಂತೀವಿ, ದರ್ಶನ ಮಾಡ್ಕೊಂತೀವಿ, ಹೋಗ್ತಾ ಇರ್ತೀವಿ. ಯಾವಾಗ Appu ಅವರು ನಮ್ಮ ಎದೆಯಲ್ಲಿ ಇರ್ತಾರೆ. Appu ಅವ್ರಂದ್ರೆ ಇಷ್ಟ, ಡೈಲಾಗೆಲ್ಲ ನನಗೆ ಬರಲ್ಲ.